ನಂಜುಂಡಪ್ಪನ ಎಡಿಟ್ ಮಾಡಿ ವಿಡಿಯೋ ಹಾಕ್ತಾನೆ.
ಹೌದು,
ಯಾಕಪ್ಪ ಅದು?
ಅದು ಅವನಿಗೆ ಯಾಕೆ?
ಅಲ್ಲ, ಮಿಂಡ ಅಂತಾನ ಗುರುವನ್ನ ಕರೆಯೋದ? ಅದು ಬದಲು ಮೈಸೂರಿಗೆ ಗಂಡ ಜಗತ್ತಿಗೆ ಬ್ರಹ್ಮಾಂಡ ಅಂದಿರೆ
ಹೌದು, ಅಲ್ಲ,
ನಿರಂಜನ್ ಅಲ್ವೇನಮ್ಮ? ಆ ನಂಜುಂಡ ಅವ್ರ ಮಿಂಡ ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಹೋಯ್ತು?
ನಂಜಿಂದ ಅವಧೂತ.
ಏನು ಹೊಡಿಬೋದು ಅನ್ಸುತ್ತೆ, ಬೇಜಾರಾಗಲ್ವಾ? ಗುರು ಸ್ಥಾನದ ಬಗ್ಗೆ ಎಷ್ಟೆಲ್ಲ ಮಾತಾಡಿದ್ರೆ ನೀವು ಇವತ್ತು ಅವ್ರನ್ನ ನೆನ್ಸ್ಕೊಂಡು ಅವ್ರ ಆಶೀರ್ವಾದ ಇಷ್ಟೆಲ್ಲ ಬಂದಿದ್ದೀರಿ.
ಹೌದು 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 ಹೌದು
ಮಿಂಡ ಅನ್ಲಿಕ್ಕೆ ನೀನ್ಯಾರು?
ಹೌದು ಹೌದು.
ಮಿಂಡ ಅಂದ್ರೆ ಅರ್ಥ ಏನು? ಗುರುವಲ್ಲಿ ನಾ ಕರಿಬೋದಾ? ನೀನು ಏನಾದ್ರು ಆಗಿರು, ನೀನು ಬ್ರಹ್ಮನೋ ವಿಷ್ಣುನೋ ಮಹೇಶ್ವರನೋ
ಎಲ್ಲ ಅವರೆಲ್ಲ ನಮ್ಮ ಜೊತೆಗೆ ಕೊಡ್ತಾ ಇದ್ರು.
ಅಲ್ಲಪ್ಪ, ಅದೆಲ್ಲ ಬೇರೆ ಕತೆ ಅದು. ಆದರೆ ಹೇಳೋದು ನಾವು ತಪ್ಪಲ್ವೇನಪ್ಪ? ಯಾರೋ ಹೇಳ, ಈಗ 100 ಮಾರಿರೋ ಇಂಟಿನ ಗಂಡ ಅಂತಾರೆ ಯಾರನ್ನ? ಸೀತಪ್ಪಾಜಿನ. ಮಂಡ್ಯದೇವರು 100 ಮಾರಿದ ಗಂಡ, 100 ಮಾರಿ ಇಂಟಿನ ಗಂಡ ಅಂತ ಯಾರನ್ನ? ಸಿದ್ದಪ್ಪಾಜಿನ, ಚಿಕ್ಕಲ್ಲೂರು ಸಿದ್ದಪ್ಪಾಜಿಯವ್ರನ್ನ. ಮಿಂಡ ಅಂದಿರೆ 100 ಮಾರಿದ್ರೆ ಮಿಂಡ ಅಂತ ಕರೆಯೋಕ್ಕಾಗತ್ತೆ? ಬಿಟ್ಟಾರಪ್ಪ, ಬಿಟ್ಟಿರೋ ಇಷ್ಟಕ್ಕೆ ಮಂಡ್ಯದಯ್ಯ ಬೇಡ, ರಾಚಪ್ಪಾಜಿ ಬಿಡೋರು, ಸುಟ್ಟಾಕ್ಬಿಡೋರು. ಏನಪ್ಪ ಅಲ್ಲ ವಿಚಾರ. ಕೆಲವೊಬ್ರು ನೀವೆಲ್ಲ ಅದನ್ನ ಎಷ್ಟೆಲ್ಲ ಸ್ಮರಣೆ ಮಾಡಿ ದತ್ತಾತ್ರೇಯರ ಒಂದು ಅನುಗ್ರಹದಲ್ಲಿ ಇದ್ದೀರಾ ಅಂತಂದಾಗ ಅವೆಲ್ಲ ಮಾತುಗಳು ಆಡಬಾರ್ದಲ್ವಾ? ಒಳ್ಳೆ ಪದ ಆಡ್ತಾನೆ, ಒಂದು ಭಜನೆ ಮಾಡ್ತಾನೆ, ಏನೋ ಒಂದು ಮಾಡಲಿ. ಬಟ್ ಮಿಂಡ ಪಂಡ ಎಲ್ಲ ಅದೆಲ್ಲಪ್ಪ ಎಂತ ಹೌದು ಅವರು ತಪ್ಪು ಅವೆಲ್ಲ. ಆಯ್ತಾ ಬನ್ನಿ.
ಹೋಗಿ ಬಂದ್ಬಿಡ್ರಿ, ಪ್ಯಾಕ್ ಮಾಡ್ತೀನಿ ಹೋಗಿ ಬರೋದು. ನೀವಿಬ್ರು ಹೋಗಿ ಬಂದ್ಬಿಡ್ರಿ, ನಾನು ಪ್ಯಾಕ್ ಮಾಡ್ಬಿಡ್ತೀನಿ ಬರೋಷ್ಟು.
ಏನು ಹಿಂಗೆ ಬರಬೇಕು?
ಏ
ಪ್ಯಾಕ್ ಮಾಡ್ಬಿಟ್ಟು ಫಸ್ಟು ಆಮೇಲೆ ನೋಡೋಣ.
ಇವಾಗ ಹೊರಟ್ರೆ ಟ್ರಾಫಿಕ್ ಐತೆ.
ಗೊತ್ತು ಕಣಪ್ಪ, ನೀನು ಬಾ, ಮೊದಲು ಪ್ಯಾಕ್ ಮಾಡಿ ಹೇಳ್ತೀನಿ, ಎಲ್ಲ ಮಡ್ಸಿ ಬನ್ನಿ ಫಸ್ಟು. ನನ್ನ ಮಾತು ಫಾಲೋ ಮಾಡಿ ನೀವು ಬನ್ನಿ. ಒಂಚೂರು ಜಾಗ ಕೊಡ್ರಪ್ಪ.
ಗುರುಗಳೇ, ನೀವು ಎಲ್ಲಿರೋದು ಹುಬ್ಳಿಲಿ?
ಹುಬ್ಳಿ ಇಲ್ಲ, ಶಿವಗಂಗೆ, ಈಗ ಮೈಸೂರು ಭಾಗದಲ್ಲಿ ಇರ್ತೀವಿ, ಅಲ್ಲಿ ಇಲ್ಲಿ ಮೈಸೂರಲ್ಲಿ ಹಾಸನ ಕಡೆ.
ಫಸ್ಟ್ ಲೈನ್ ನೀವು ಫಸ್ಟ್ ಲೈನ್.
ಗುರು ಮಹಾರಾಜ್ ಕಿ
ಜೈ ಸಿದ್ಧಾರೂಢ ಭಗವಾನ್ ಕಿ. ಹರ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ ಶಿವ ಶಂಭೋ.
ಓಂ ಗುರುವಿನ ಭಜನೆಯ ಮಾಡೋಣ, ಸುಜನರೆಲ್ಲರೂ ಕೂಡೋಣ, ಬಿಡಿ ಸಂಸಾರ ದೂರೋಣ, ನಾವು ನಿಜವಾದ ಮುಕ್ತಿಯ ಪಡೆಯೋಣ. ಬಿಡಿ ಸಂಸಾರ ದೂರೋಣ, ನಾವು ನಿಜವಾದ ಮುಕ್ತಿಯ ಪಡೆಯೋಣ. ಭಜನೆಯ ಮಾಡೋಣ, ಎಲ್ಲರೂ ಕೂಡೋಣ, ಗಡಬಿಡಿ ಸಂಸಾರ ಮಾಡೋಣ, ಮುಕ್ತಿಯ ಪಡೆಯೋಣ. ಗಡಬಿಡಿ ಸಂಸಾರ ದೂರೋಣ, ನಾವು ನಿಜವಾದ ಮುಕ್ತಿಯ ಪಡೆಯೋಣ. ಸದ್ಗುರು ಇರಬೇಕಂತವ ನಮ್ಮ ಸೀತಾರೂಢರಂತವ. ಸದ್ಗುರು ಇರಬೇಕಂತವ ನಮ್ಮ ಸೀತಾರೂಢರಂತವ. ವೇದಾಂತ ಸಿದ್ಧಾಂತ ಹೇಳುವವ ನಮ್ಮ ಮನಸ್ಸಿನ ಭ್ರಾಂತಿಯ ಬಿಡಿಸುವವ. ವೇದಾಂತ ಸಿದ್ಧಾಂತ ಹೇಳುವವ ನಮ್ಮ ಮನಸ್ಸಿನ ಭ್ರಾಂತಿಯ ಬಿಡಿಸುವವ. ಗುರುವಿನ ಭಜನೆಯ ಮಾಡೋಣ, ಸುಜನರೆಲ್ಲರೂ ಕೂಡೋಣ, ಗಡಬಿಡಿ ಸಂಸಾರ ದೂರೋಣ, ನಾವು ನಿಜವಾದ ಮುಕ್ತಿಯ ಪಡೆಯೋಣ. ಇಂಥ ಗಡಬಿಡಿ ಸಂಸಾರ ದೂರೋಣ, ನಾವು ನಿಜವಾದ ಮುಕ್ತಿಯ ಪಡೆಯೋಣ. ಅನಾಭಿಮಾನವ ಬಿಡಬೇಕು, ನಾವು ಗುರುವೇ ಗತಿಯೆನ್ನೆನಬೇಕು. ಅನಾಭಿಮಾನವ ಬಿಡಬೇಕು, ನಾವು ಗುರುವೇ ಗತಿಯೆನ್ನೆನಬೇಕು. ಜ್ಞಾನದಿ ನಮ್ಮನ್ನಾವು ತಿಳಿಯಬೇಕು, ಗುರು ಅನುಭವದ ಸುಖ ಅರಿಯಬೇಕು. ಜ್ಞಾನದಿ ನಮ್ಮನ್ನಾವು ತಿಳಿಯಬೇಕು, ಗುರು ಅನುಭವದ ಸುಖ ಸರಿಯಬೇಕು. ಗುರುವಿನ ಭಜನೆಯ ಮಾಡೋಣ, ಸುಜನರೆಲ್ಲರೂ ಕೂಡೋಣ, ಗಡಬಿಡಿ ಸಂಸಾರ ದೂರೋಣ, ನಾವು ನಿಜವಾದ ಮುಕ್ತಿಯ ಪಡೆಯೋಣ. ಇಂಥ ಗಡಬಿಡಿ ಸಂಸಾರ ದೂರೋಣ, ನಾವು ನಿಜವಾದ ಮುಕ್ತಿಯ ಪಡೆಯೋಣ. ಆರು ಮಂದಿ ನಮಗೆ ಗೆಳೆಯರು, ಮತ್ತೆ ಮೂರು ಮಂದಿ ನಮಗೆ ಹಿರಿಯರು. ಆರು ಮಂದಿ ನಮಗೆ ಗೆಳೆಯರು, ಮತ್ತೆ ಮೂರು ಮಂದಿ ನಮಗೆ ಹಿರಿಯರು. ಯಾರು ಮಾಡಿಕೊಳ್ಳಲಿಲ್ಲ ಸಂಸಾರ, ನಾವು ಮಾಡಿಬಿಟ್ಟೆವಯ್ಯ ಶಿವಪೋರ. ಮಾರು ಮಾಡಿಕೊಳ್ಳಲಿಲ್ಲ ಸಂಸಾರ, ನಾವು ದೂರ ಮಾಡಿಬಿಟ್ಟೆವಯ್ಯ ಶಿವಪೋರ. ಗುರುವಿನ ಭಜನೆಯ ಮಾಡೋಣ, ಸುಜನರೆಲ್ಲರೂ ಕೂಡೋಣ, ಗಡಬಿಡಿ ಸಂಸಾರ ದೂರೋಣ ನಾವು, ನಿಜವಾದ ಮುಕ್ತಿಯ ಪಡೆಯೋಣ. ಗಡಬಿಡಿ ಸಂಸಾರ ದೂರೋಣ ನಾವು, ನಿಜವಾದ ಮುಕ್ತಿಯ ಪಡೆಯೋಣ.
ಬಂಡೆ ಊರು ನಮದು
ಶಿವಪುರ, ಇದು ದೊಡ್ಡರು ಮಾಡಿದ ವ್ಯಾಪಾರ. ದೇವರು ನಮದು ಶಿವಪುರ, ಇದು ದೊಡ್ಡರು ಮಾಡಿದ ವ್ಯಾಪಾರ. ಅಯ್ಯ, ವ್ಯಾಪಾರಕ್ಕೆ ಬಂದೇವಯ್ಯ ಇಷ್ಟು ದೂರ, ನಾವು ಕಳ್ಕೊಂಡ್ಬಿಟ್ಟೆ ಸಿಗೋದಿಲ್ಲ ಶಿವಪುರ. ಅಯ್ಯ, ವ್ಯಾಪಾರಕ್ಕೆ ಬಂದೇವಯ್ಯ ಇಷ್ಟು ದೂರ, ನಾವು ಕಳ್ಕೊಂಡ್ರೆ ಸಿಗೋದಿಲ್ಲ ಶಿವಪುರ. ಗುರುವಿನ ಭಜನೆಯ ಮಾಡೋಣ, ಸುಜನರೆಲ್ಲರೂ ಕೂಡೋಣ, ಗಡಬಿಡಿ ಸಂಸಾರ ದೂರೋಣ ನಾವು, ನಿಜವಾದ ಮುಕ್ತಿಯ ಪಡೆಯೋಣ. ಇಂಥ ಗಡಬಿಡಿ ಸಂಸಾರ ದೂರೋಣ ನಾವು, ನಿಜವಾದ ಮುಕ್ತಿಯ ಪಡೆಯೋಣ. ಗುರು ಸಿದ್ಧಾರೂಢರನ್ನೇ ಕರೆಸೋಣ, ನಾವು ತೊಟ್ಟಿಲೊಳಗೆ ಇಟ್ಟು ತೂಗೋಣ. ಗುರು ಸಿದ್ಧಾರೂಢರನ್ನೇ ಕರೆಸೋಣ, ನಾವು ತೊಟ್ಟಿಲೊಳಗೆ ಇಟ್ಟು ತೂಗೋಣ. ಗುರು ಸಿದ್ಧಾರೂಢರನ್ನೇ ಕರೆಸೋಣ ನಾವು, ಜೈ ಜೈ ಎನ್ನೋ ಪದವ ಹಾಡೋಣ. ಗುರು ಸಿದ್ಧಾರೂಢರನ್ನೇ ಕರೆಸೋಣ ನಾವು, ಜೈ ಜೈ ಎನ್ನೋ ಪದವ ಹಾಡೋಣ. ಗುರುವಿನ ಭಜನೆಯ ಮಾಡೋಣ, ಸುಜನರೆಲ್ಲರೂ ಕೂಡೋಣ, ಗಡಬಿಡಿ ಸಂಸಾರ ದೂರೋಣ ನಾವು, ನಿಜವಾದ ಮುಕ್ತಿಯ ಪಡೆಯೋಣ. ಇಂಥ ಗಡಬಿಡಿ ಸಂಸಾರ ದೂರೋಣ ನಾವು, ನಿಜವಾದ ಮುಕ್ತಿಯ ಪಡೆಯೋಣ ನಾವು, ನಿಜವಾದ ಮುಕ್ತಿಯ ಪಡೆಯೋಣ.
ಸಿದ್ಧಾರೂಢ ಭಗವಾನ್ ಕಿ, ಅವಧೂತ ಚಿಂತನ ಗುರುದೇವ ದತ್ತ ಮಹಾರಾಜ್ ಕಿ, ಅನಸೂಯ ಮಾತಾ ಕಿ, ಅವಧೂತ ಜೇನುಗವಿ ನಂಜುಂಡಪ್ಪ ಮಹಾರಾಜ್ ಕೆ, ಚಾಮುಂಡಿ ಮಾತಾ ಕೆ.
ನೋಡ್ರಪ್ಪ, ಎಲ್ಲ ಮಗ ತಗೊಳ್ರಿ. ನಾವೆಲ್ಲೆಲ್ಲ ಎತ್ಕೊಂಡು ಪ್ಯಾಕ್ ಮಾಡ್ಬೇಕು.